ಅಣ್ಣ ದೊಡ್ಡದೈತಿ.
ಅದು ಒಂದು ಇದು ಕೊಡೋದು.
ಚೀಲ ಚೀಲ.
ಚೀಲ ಚೀಲ. ಎಲ್ರಿಗೂ ನಮಸ್ಕಾರ. ಇದು ಬಂದು ಕೆರೆ ಹಾವು. ಇದಕ್ಕೆ ವಿಷ ಇರಲ್ಲ. ಇದಕ್ಕೆ ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತಾರೆ. ಇದನ್ನು ರೈತರ ಸ್ನೇಹ ಜೀವಿ ಅಂತ ಕೂಡ ಕರೀತಾರೆ. ಕಾರಣ ಇದು ಹೊಲಗದ್ದೆಯಲ್ಲಿರೋ ಇಲಿ ಮತ್ತು ಕಪ್ಪೆಗಳನ್ನು ಹಿಡಿದು ಬೆಳೆನ ಕಾಪಾಡುತ್ತೆ, ರೈತರಿಗೆ ಸಹಾಯ ಮಾಡುತ್ತೆ. ದಯವಿಟ್ಟು ಯಾರು ಪ್ರಾಣಿ ಪಕ್ಷಿಗಳನ್ನ ಹಿಂಸೆ ಮಾಡೋಕೆ ಹೋಗ್ಬೇಡ್ರಿ, ಸಾಯ್ಸೋಕೆ ಹೋಗ್ಬೇಡ್ರಿ. ಹಾವೊಂದೇ ಅಂತಲ್ಲ, ಎಲ್ಲ ಜೀವಿಗಳಿಗೂ ನಮ್ಮಂತೆ ಬದುಕು ಹಕ್ಕಿದೆ, ಅವಕ್ಕೂ ನೋವಾಗುತ್ತೆ. ಹಾಗಾಗಿ ಪ್ರಾಣಿ ಪಕ್ಷಿಗಳ ಹಿಂಸೆನ ಕಡಿಮೆ ಮಾಡಿ. ಹೊಸ್ದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ನಂದು Channa earth ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ಚೆನ್ನ ಬ್ರೂಸ್ ಅಂತೇಳಿ ಫೇಸ್ಬುಕ್ ಪೇಜ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ನಾನು ಪ್ರಾಣಿ ಪಕ್ಷಿಗಳು ಮಾಡೋ ಸಣ್ಣ ಸಹಾಯದಲ್ಲಿ ನಿಮ್ಮ ಸಹಕಾರ ಇರಲಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತಪ್ಪದೇ ಮನಸ್ಸನ್ನು ಕಾಮೆಂಟ್ ಮಾಡಿ ತಿಳಿಸಿ.
ಅದು ಒಳಗೆ ಹೋಗಾಕತ್ತೆ, ಮೋಟ್ರ್ ಐತಲ್ಲ ಈ ಕಡೆ ಬಂತು ನಾವು. ಏಯ್ ಹೊಡಿಕನ್ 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 ಹೊಡಿಕನ ಹೊಡಿಕನ್ ಹೊಡಿಕನ್ ಕಸೇನಿ ಕರೆ. ಅಣ್ಣ ಅಕ್ಕ ದಾರ ಕೊಡಕ್ಕ. ಅಣ್ಣ ಮೇಲೆ ಗಿಲೆ ಏರ್ಸ್ಬಿಟ್ಟೆ ಅಣ್ಣ ನೀನು.
ಡೋಗ್ರಿ ಮರಿಗಿದೆ, ಡೋಗ್ರಿ ಮರಿಗಿದೆ.
ಅಣ್ಣ ಏ ಅದೇ ಅಣ್ಣ ತಳ ಹೇಳ್ತೀನಿ ತಡಿ. ಹೇಳಿಲ್ಲ. ದಾಮ್ನ ದಾಮ್ನ. ಹ್ಮ್ ಬಿಡ.
ಹುಷಾರಲ್ಲ, ಹುಷಾರಾಗಿಲ್ಲ, ಬಂದ ಬಡಕ್ ಹೋಗ್ಬೇಡ್ರಿ. ಹುಷಾರಿಲ್ಲ ಹಾವಿಗೆ ಬಂದ ಬಡಕ್ ಹೋಗ್ಬೇಡ್ರಿ.
ಅಂದ್ರೆ ಕಡ್ದ್ರೆ ಟ್ರೀಟ್ಮೆಂಟ್ ತಗೋಬೇಕಾ?
ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ.
ಏನಾಗಿಲ್ಲ?
ಏನಾಗಲ್ಲ, ಏನಾಗಲ್ಲ. ಭಯ ಇರ್ತಾನೆ, ಬೇಡಕ್ ಹೋಗ್ಬೇಡ್ರಿ. ಅಂದ್ರೆ ಯಾವ ವಿಷಯ ಇರಲ್ಲ, ಬೇಡಕ್ ಹೋಗ್ಬೇಡ್ರಿ. ಕ್ಯಾರೆ ನೋಡಿ ಹಿಂಗೆ ಇರ್ತದೆ ನೋಡಿ ಕ್ಯಾರೆ.
ಇಲ್ಲ ಗೊತ್ತೈತಣ್ಣ, ಅಂದ್ರೆ ಸಾಯಿಸ್ಬಿಡ್ತಿ.
ಅಲ್ಲಿ ಭಾಳ ಇರ್ತಾವೆ, ಅಲ್ಲಿ ಭಾಳ ಇರ್ತಾವೆ.
ವಿಷಯದ ಬಗ್ಗೆ ಎರಡು ಇರ್ತಾವೆ. ಬೇಡಕ್ಕೆ ಹೋಗ್ಬೇಡ ಯಾರು.
ನೀವ್ ಇರ್ತಲ್ಲ, ನೀವು ಫೋನ್ ಮಾಡಿ ಕರಿತಲ್ಲ.
ಅಲ್ಲ, ಇಲ್ಲಾಂದ್ರೂ ಓಡಿಸ್ಬಿಟ್ರಿ ಹೋಗು.
ಏ ಮತ್ ಮತ್
ಆರಾಮ್ ಮಾಡು, ಭಯ ಭಯ ಪಡ್ಬೇಡ, ಆರಾಮ್ ಹಿಡ್ಕೊ, ಆರಾಮ್ ಹಿಡ್ಕೊ.
काय करा नाही गच्छ.
ನೋಡಿದ್ರಲ್ಲ ವಿಡಿಯೋ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ತಪ್ಪದೇ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಹಕಾರ ನೀಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.